ಅಲ್ಲಿ ನೋಡಿ ಸರ್.
ಏನ್ ಸಮಸ್ಯೆ ಏನು ಹೇಳಲ್ರಲ್ಲ.
ಇವರು ಧರ್ಮಸ್ಥಳವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು. ಹಾ, ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ, ಎಲ್ಲ ಬಾಡೀಸ್ ಎಲ್ಲ ತೆಗೀತಿರೋದು. ಹಾ, ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವ್ರಿಗೆಲ್ಲ ಹೊಡೆದಾಕಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವ್ರನ್ನ ಸಾಯಿಸಾಕ್ತಿದ್ರು.
ಹಾ, ಅದ್ರ ಬಗ್ಗೆ ರೀ ಅದು.
ಆ ತನಕ ಪೊಲೀಸ್ ಬಂದ್ರು. ಇವಾಗ ಇದೆಲ್ಲ ಅವರು ವೀರೇಂದ್ರ ಹೆಗ್ಡೆ ಮಕ್ಕಳು
ಆ ಇದು ಹೊಡೆದಾರ ಪೊಲೀಸರ.
ಹೊಡೆದವ್ರೆ, ಪೊಲೀಸವ್ರು ಹೊಡೆದಿಲ್ಲ ಒಮ್ಮೆ. Hello everyone, the thing is like today Kudla Rampage, Sanchari Studio and United Media were covering some videos, and out of nowhere our hundred uh, uh, D-gang members attacked them. They brutally attacked them, and also they have destroyed their cameras and all. And now when we are ready to file the case, uh, peoples have gathered here to uh, intimidate us. So these are the peoples who are from D-gang.
Cut ಬೆಳಗಿದೆ sir. ಹಾ ಸರ್, ಕಟ್ ಬೆಳಗಿದೆ ಹೊಡೆದ್ರ.
Hmm hospital admit ಆಗಿದೆ.
ಪೆಟ್ಟಾಗಿದೆ ಅದು ಬಿಟ್ಟು ಎಷ್ಟು ಮಂದಿ ರೀ? ಎಷ್ಟು ಮಂದಿ ಮಾಡ್ಯಾರ? ಎಷ್ಟು ಮಂದಿ ಹೊಡೆದಾರ?
ಹಾ, ಮೂರ್ ಜನ ಸಾರಿ ಹೊಡೆದವ್ರೆ, ನೂರು ಜನ ಸೇರಿ ಹೊಡೆದವ್ರೆ.
ಎಷ್ಟು ಮಂದಿ ಇದು ಪೆಟ್ಟಾಗ್ಯಾರ? ಮೂರು ಮಂದಿಗೆ ಪೆಟ್ಟ, ನೂರು ಜನ ಸೇರಿ ಇಬ್ಬರಿಗೆ ರೀ, ಮೂರು ಜನ ರೀ.
ಹಾ, ಮೂರ್ ಜನ ಇದೆ. ಹಾ,
ಪೊಲೀಸರನ್ನ ಅಲ್ರಿ.
ಪೊಲೀಸವ್ರು ಬಂದಕ್ಕೆ ಬಚಾವ್, ಇಲ್ಲದ್ರೆ ಅವ್ರನ್ನ ಹೊಡೆದಾಕ್ತಿದ್ರು. ಅಲ್ಲ ಸರ್, ಅವ್ರು ಹೊಡೆದಿರೋ ನೀವು ನಮ್ಮನ್ನ ಕಲ್ಸುದ ಸರ್? ಅವ್ರನ್ನ ಕಲ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರು ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಲ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಲ್ಸಿ ಅವ್ರನ್ನ ಹಾಗಾದ್ರೆ ಕಲ್ಸಿ ಕಲ್ಸಿ, ಎಲ್ಲರ ಕಲ್ಸಿವಾ? ಹಾ.
ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಹಾ, ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ, ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರನ್ನ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು. ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಆ, ಮಾಧ್ಯಮದವರು, ಟಿವಿ ಚಾನೆಲ್ ನ ಮಾಧ್ಯಮದವರು, ಆ, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ, ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತಹ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನ್ ಏನ್ ಏಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರ ಆಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು. ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ. ಒಬ್ಬ ದೊಡ್ಡ ದಗಾಬಾಜಿ, ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ.